ನಮಸ್ತೆ. ಅಲ್ಲಿ ಕಾಣಿಸ್ತಿದೆ ಡಾಂಬರ್ ರೋಡು, ಅಲ್ಲಿಂದ ಒಂದು ಐವತ್ತು ಮೀಟ್ರ್ ಅಷ್ಟೇ. ನೋಡಿ, ಆ ಮನೆ ಹೊತ್ತಿಂದ ಬರುತ್ತೆ ಇದು ಜಾಗ. ಅಲ್ಲಿಂದ ಅಲ್ಲಿಂದನೇ ಸ್ಟಾರ್ಟು, ಒಂದು ಐ ಹತ್ತು ಇಪ್ಪತ್ತಡಿ ಅಷ್ಟೇ ಡಾಂಬರ್ ರೋಡಿಂದ. ನೋಡಿ, ಇದು ಮಧ್ಯೆ ಒಂದು ಚಾನಲ್ ಹೋಗ್ಬಿಟ್ಟಿದೆ. ಅದು ಆರ್ ಟಿ ಸಿ ಕಳೆದವ್ರೆ, ಏನು ತೊಂದರೆ ಇಲ್ಲ. ಸ್ಕ್ವೇರ್ ಆಗೈತೆ ಬಾಕ್ಸಾಗಿ. ಎರಡು ಎಕರೆ ಎಷ್ಟು ಗುಂಟೆ ಅಣ್ಣ? ಎರಡು ಎಕರೆ ಹದಿನೈದು ಕುಂಟೆ. ಒಳ್ಳೆ ಸ್ಕ್ವೇರಾಗಿ ಬಾಕ್ಸ್ ಆಗೈತೆ ನೋಡಿ. ಹಿಂಗೆ ಹೋಗಿ ಅಲ್ಲಿ ಕಾಂಪೌಂಡ್ ಹೊತ್ತಲ್ಲಿ ಬಂದು ಮತ್ತೆ ಚಾನಲ್ ಹೋಗಿದೆ. ನೋಡಿ, ಹಿಂಗೆ ಬರುತ್ತೆ ಹಿಂಗೆ ಪೂರ್ತಿ. ಏನು ಉತ್ತವ್ರೆ ಅಲ್ಲಿವರೆಗೂ. ಅಲ್ಲಿ ಮರ, ಈಗ ಅಲ್ಲೊಂದು ಬೇವಿನ ಮರ ಕಾಣಿಸ್ತದಲ್ಲ, ಆ ಬೇವಿನ ಮರದವರೆಗೂ. ಮತ್ತು ಆ ಬೇಲಿ ಹಂಗೆ ಕಟ್ಕೊಂಡು ಹಿಂಗೆ ಬರುತ್ತೆ ಆ ಕಾಂಪೌಂಡ್ ಹೊತ್ತಲ್ಲಿ. ಹಿಂಗೆ ಬಂದು ಹಿಂಗೆ ಬಂದು ಹಿಂಗೆ ಬಂದು ನೋಡಿ ಹಿಂಗೆ ಸ್ಕ್ವೇರ್ ಆಗೈತೆ. ಮಧ್ಯೆ ಚಾನಲ್ ಹೋಗ್ಬಿಟ್ಟೈತೆ. ವಾಸ್ತಿಗೇನು ತೊಂದರೆ ಇಲ್ಲ. ಕುಬೇರ ಮೂಲೆ ಹೈಟ್ ಐತೆ, ಈಶಾನ್ಯ ಮೂಲೆ ಡೌನ್ ಐತೆ. ಅದು ಈಶಾನ್ಯ ಮೂಲೆ. ಮೈಸೂರಿಂದ ಇಪ್ಪತ್ತೈದು ಕಿಲೋಮೀಟ್ರ್ ಆಗುತ್ತೆ. ನರಸೀಪುರದಿಂದ ಆರು ಕಿಲೋ ಆರು ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರಿಂದ ನೂರ ಮೂವತ್ತೈದು ಕಿಲೋಮೀಟ್ರ್ ಆಗುತ್ತೆ. ಸ್ಕ್ವೇರ್ ಆಗಿದೆ ಬಾಕ್ಸಾಗಿ. ಮಣ್ಣು ಮಾತ್ರ ಪ್ಯೂರ್ ರೆಡ್ ಸಾಯಿಲು. ನೋಡಿ, ಅಲ್ಲಿವರೆಗೂ ಬರುತ್ತೆ. ಅಲ್ಲಿ ಬೇವಿನ ಮರ ಇದೆಯಲ್ಲ ಅಲ್ಲಿವರೆಗೂ ಹಾಗೆ ಕಟ್ಕೊಂಡು ಸ್ಕ್ವೇರಾಗಿ ಬಾಕ್ಸ್ ಆಗೈತೆ. ಸೂಪರ್ ಆಗಿರೋಂಥ ಜಾಗ. ನರಸೀಪುರದಿಂದ ಕೇವಲ ಐದುವರೆ ಆರು ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ.